ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಲಿಂಗಕ್ಕೆ ರೂಪ ಸಲ್ಲಿಸುವೆ, ಜಂಗಮಕ್ಕೆ ರುಚಿಯ ಸಲ್ಲಿಸುವೆ, ಕಾಯಕ್ಕೆ ಶುದ್ಧ ಪ್ರಸಾದವ ಕೊಂಬೆ, ಪ್ರಾಣಕ್ಕೆ ಸಿದ್ಧ ಪ್ರಸಾದವ ಕೊಂಬೆ, ನಿಮ್ಮ ಪ್ರಸಾದದಿಂದ ಧನ್ಯಳಾದೆನು ಕಾಣ ಚನ್ನ ಮಲ್ಲಿಕಾರ್ಜುನಯ್ಯ. ಈ ವಚನದ ಸಾರ ಹೀಗಿದೆ. ಭಗವಂತನು ಲಿಂಗ ಜಂಗಮ ಸ್ವರೂಪನು. ಆ ಭಗವಂತನ ಕೃಪೆಯಿಂದ ಲಭ್ಯವಾದ ಪದಾರ್ಥವನ್ನು ಭಗವಂತನಿಗೆ ಮೊದಲು ಸಲ್ಲಿಸುವುದರಿಂದ ಅದು ಪ್ರಸಾದವಾಗುವುದು. ಲಿಂಗಕ್ಕೆ ಸಲ್ಲಿಸಿದ ಪದಾರ್ಥದ ರೂಪವು ಶುದ್ಧ ಪ್ರಸಾದವೆನಿಸಿದರೆ, ಜಂಗಮಕ್ಕೆ ಸಮರ್ಪಿಸಿದ ಪದಾರ್ಥದ ರುಚಿಯು ಸಿದ್ಧ ಪ್ರಸಾದವೆನಿಸುವುದು. ಶರೀರ ಮತ್ತು ಪ್ರಾಣಕ್ಕೆ ಕ್ರಮವಾಗಿ ಈ ಶುದ್ಧ ಸಿದ್ಧ ಪ್ರಸಾದಗಳನ್ನು ಸ್ವೀಕರಿಸಿದಾಗ ಭಕ್ತನಲ್ಲಿ ಧನ್ಯತೆಯ ಭಾವ ಒಡಮೂಡುತ್ತದೆ ಎಂಬುದು ಅಕ್ಕನ ಸ್ವಾನುಭವವಾಗಿದೆ. ಇಂದಿನ ಮಾತು: ಸಂಬಂಧಗಳು ನಾಲಿಗೆಗಿಂತ ಹೃದಯವನ್ನು ಹೆಚ್ಚು ಇಷ್ಟಪಡುತ್ತವೆ. ಹಾಗಾಗಿ ನಾವು ಬೇರೆಯವರ ಬಗ್ಗೆ ಮಾತನಾಡಿಕೊಳ್ಳುವುದಕ್ಕಿಂತ ಅವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬದುಕೋಣ. ಬದುಕಿನಲ್ಲಿ ಏನೇ ಗಳಿಸಿದರೂ ಪ್ರೀತಿ ಮತ್ತು ಮಾನವೀಯತೆಗಿಂತ ಮಿಗಿಲಾದ ಆಸ್ತಿ ಮತ್ತೊಂದಿಲ್ಲ. ಶರಣು ಶರಣಾರ್ಥಿಗಳು.